ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಕಾಂಗ್ರೆಸ್ನಲ್ಲಿ ಈಗ ಕುರ್ಚಿಯ ಕದನ ಜೋರಾಗುತ್ತಾ ಇದೆ. ರಾಜ್ಯದ ಸಚಿವ ಸಂಪುಟವನ್ನು ಪುನರ್ರಚನೆ ಮಾಡೋದಕ್ಕೆ ಈಗಾಗಲೇ ಕಾಂಗ್ರೆಸ್ ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಅನ್ನು ಕೊಟ್ಟಿದೆ. ಅದಕ್ಕಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ Dk Shivakumar ಇಬ್ಬರೂ ಸೇರಿ ಒಂದಷ್ಟು ಹೊಸ ಸಚಿವರನ್ನು ತಮ್ಮ ಸಂಪುಟಕ್ಕೆ ಸೇರಿಸಿಕೊಳ್ಳೋದಕ್ಕೆ ಈಗ ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡು ನಾಳೆ ದೆಹಲಿಗೆ ತೆರಳುತ್ತಾ ಇದ್ದಾರೆ. ಈ ಸಂಪುಟ ಪುನರ್ರಚನೆಯ ನಡುವೆಯೇ ಕೆಪಿಸಿಸಿ ಅಧ್ಯಕ್ಷ ಸ್ಥಾನವೂ ಕೂಡ ಬದಲಾಗುತ್ತೆ. ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಗೆ ಹೈಕಮಾಂಡ್ ಮನಸ್ಸು ಮಾಡಿದ್ದು, Sathish Jarakiholi ಅವರು ಕೆಪಿಸಿಸಿ ಅಧ್ಯಕ್ಷರಾಗಲೇಬೇಕು ಅಂತ ಪಟ್ಟನ್ನು ಹಿಡಿದಿದ್ದಾರೆ. ಆ ನಡುವೆ ಈಗ Dk Shivakumar ಅವರು ಕೂಡ ತಾವು ಕೆಳಗಡೆ ಇಳಿಬೇಕು ಅಂದರೆ ನಾನು ಸೂಚಿಸಿದಂತಹ ಅಭ್ಯರ್ಥಿ ಕೆಪಿಸಿಸಿ ಅಧ್ಯಕ್ಷರಾಗಬೇಕು ಅನ್ನುವಂತಹ ಪಟ್ಟನ್ನು ಹಿಡಿದಿದ್ದಾರೆ. ಇವರಿಬ್ಬರ ಜಗಳದಲ್ಲಿ ಮೂರನೇ ಅವರಿಗೆ ಈಗ ಲಾಭವಾಗಿದೆ. ಕಾಂಗ್ರೆಸ್ ಹೈಕಮಾಂಡ್ ಅಚ್ಚರಿಯ ಅಭ್ಯರ್ಥಿಗೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನು ಕೊಡೋದಕ್ಕೆ ಈಗ ನಿರ್ಧಾರ ಮಾಡಿದೆ. ಹಾಗಾದರೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ಯಾರು ಸೂಕ್ತರಾಗ್ತಾರೆ? ಕಾಂಗ್ರೆಸ್ ಹೈಕಮಾಂಡ್ ಯಾರನ್ನ ಈಗ ಕೆಪಿಸಿಸಿ ಅಧ್ಯಕ್ಷರನ್ನಾಗಿ ಮಾಡೋದಕ್ಕೆ ಹೊರಟಿದೆ ಮತ್ತು ರಾಜ್ಯ ಕಾಂಗ್ರೆಸ್ನಲ್ಲಿ ಆಗ್ತಾ ಇರುವಂತಹ ಒಂದಷ್ಟು ಬೆಳವಣಿಗೆಗಳ ಬಗ್ಗೆ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಗೆಳೆಯರೆ, ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಬದಲಾವಣೆಯ ಕೂಗು ಕಳೆದ 1.5 ವರ್ಷಗಳಿಂದಲೂ ಕೂಡ ಕೇಳಿ ಬರ್ತಾ ಇತ್ತು. ಆ ಒಂದು ಬದಲಾವಣೆಯ ಕೂಗನ್ನ ಶುರು ಮಾಡಿದ್ದೇ Sathish Jarakiholi ಅವರು. Sathish Jarakiholi ಅವರಿಗೆ ತಾವು ಕೆಪಿಸಿಸಿ ಅಧ್ಯಕ್ಷರಾಗಬೇಕು ಅನ್ನುವಂತಹ ಕನಸು ಮತ್ತು ಆಸೆ ಎರಡೂ ಕೂಡ ಇದೆ. ಅದು ಯಾಕೆ ಅಂತ ನಿಮಗೆ ಗೊತ್ತೇ ಇದೆ. ಏನು ಅಂದರೆ 2028ಕ್ಕೆ ಕೆಪಿಸಿಸಿ ಅಧ್ಯಕ್ಷರು ಯಾರಾಗಿರ್ತಾರೋ ಅವರೇ ಆ ಒಂದು ಚುನಾವಣೆಯ ಉಸ್ತುವಾರಿಯನ್ನು ವಹಿಸಿಕೊಳ್ತಾರೆ. ಆ ನಿಟ್ಟಿನಲ್ಲಿ ಕೆಪಿಸಿಸಿ ಅಧ್ಯಕ್ಷರಾಗೋದಕ್ಕೆ Sathish Jarakiholi ಅವರು ಇನ್ನಿಲ್ಲದಂತಹ ಸರ್ಕಸ್ ನಡೆಸ್ತಾ ಇದ್ದಾರೆ. ಆಗಾಗ ದೆಹಲಿಗೆ ಹೋಗಿ ವರಿಷ್ಠರನ್ನ ಭೇಟಿಯಾಗಿ ಬರೋದು ಇದೆಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ. ಇದೆಲ್ಲದರ ನಡುವೆ Dk Shivakumar ಅವರು ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನು ಗಟ್ಟಿಯಾಗಿ ಹಿಡಿದುಕೊಂಡಿದ್ರು. ಆದರೆ ಈಗ Dk Shivakumar ಅವರು ಸ್ವತಃ ಅವರೇ ಹೇಳಿಕೊಂಡಿದ್ದಾರೆ, ನಾನು ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಲ್ಲಿ ಮುಂದುವರಿಯೋದಿಲ್ಲ ಅಂತ. ಸೊ ಹಾಗಾಗಿ ಈಗ Dk Shivakumar ಅವರು ಇಳಿದ ಮೇಲೆ ಆ ಒಂದು ಸ್ಥಾನಕ್ಕೆ ಯಾರು ಬರಲಿದ್ದಾರೆ ಅನ್ನುವಂತಹ ಕುತೂಹಲ ಜಾಸ್ತಿಯಾಗಿದೆ. Sathish Jarakiholi ಅವರು ಕೂಡ ಮೊನ್ನೆಯಷ್ಟೇ ದೆಹಲಿಗೆ ಹೋಗಿ ತಾವು ಕೆಪಿಸಿಸಿ ಅಧ್ಯಕ್ಷರು ಆಗಲೇಬೇಕು ಅನ್ನುವಂತಹ ತಮ್ಮ ನಿಲುವನ್ನು ಕೂಡ ತೋರಿಸಿ ಬಂದಿದ್ದಾರೆ. ಒಂದು ಕಡೆ Sathish Jarakiholi ಅವರು ಪಟ್ಟು ಹಿಡಿದರೆ, ಮತ್ತೊಂದು ಕಡೆ Dk Shivakumar ಅವರು ಕೂಡ ಪಟ್ಟು ಹಿಡಿದಿದ್ದಾರೆ. ಒಂದು, ನನಗೆ ಮುಖ್ಯಮಂತ್ರಿ ಸ್ಥಾನವನ್ನು ಕೊಡಿ, ಅಥವಾ ಈಗ ಅಧಿಕಾರ ಹಂಚಿಕೆಯ ಸೂತ್ರ ಏನಾಗಿದೆಯಲ್ಲ ಅದರ ಒಂದು ಕೆಲಸವನ್ನು ಶುರು ಮಾಡಿ ನಾನು ಸೈಲೆಂಟ್ ಆಗ್ತೀನಿ, ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನು ಯಾರಿಗಾದರೂ ನೀವು ಕೊಡಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಗೆಳೆಯರೇ, ಈಗ ಅಧಿಕಾರ ಹಸ್ತಾಂತರ ಇದೆಯಲ್ಲ ಅದು ಅಷ್ಟು ಸುಲಭ ಅಲ್ಲ ಅನ್ನೋದು ಹೈಕಮಾಂಡ್ಗೆ ಈಗ ಗೊತ್ತಾಗಿದೆ. ಹಾಗಾಗಿ KPCC ಅಧ್ಯಕ್ಷ ಸ್ಥಾನಕ್ಕೆ ಈ ಕಡೆ Sathish Jarakiholi ಅವರು ಬೇಡ, ಈ ಕಡೆ Dk Shivakumar ಅವರು ಸೂಚಿಸಿದಂತಹ ವ್ಯಕ್ತಿಯೂ ಬೇಡ, ಮೂರನೆಯವರನ್ನ KPCC ಅಧ್ಯಕ್ಷರನ್ನಾಗಿ ಮಾಡೋಣ ಅನ್ನುವಂತಹ ಒಂದು ತೀರ್ಮಾನಕ್ಕೆ ಬಂದಿದೆ. ಇಬ್ಬರ ಜಗಳದಲ್ಲಿ ಮೂರನೆಯವರಿಗೆ ಲಾಭ ಆಗ್ತಾ ಇದೆ. ಆ ಮೂರನೆಯವರು ಯಾರು ಅಂತ ನೋಡೋದಾದರೆ ಸಚಿವ ಈಶ್ವರ್ ಖಂಡ್ರೆ ಅವರು. ಗೆಳೆಯರೆ, ಈ ಹಿಂದೆಯೇ ಸಚಿವ ಈಶ್ವರ್ ಖಂಡ್ರೆ ಅವರ ಹೆಸರು KPCC ಅಧ್ಯಕ್ಷ ಸ್ಥಾನಕ್ಕೆ ಕೇಳಿ ಬಂದಿತ್ತು. ಅದಕ್ಕೆ Dk Shivakumar ಅವರು ಕೂಡ ಒಪ್ಪಿದ್ರು. ಆ ನಂತರದಲ್ಲಿ Sathish Jarakiholi ಅಂದರೆ ಸಿದ್ದರಾಮಯ್ಯ ಬಣದ ನಾಯಕರು ಕೂಡ ಖಂಡ್ರೆ ಆದರೆ ಓಕೆ, ನಮಗೆ ಪರವಾಗಿಲ್ಲ ಅನ್ನುವಂತಹ ಮಾತನ್ನು ಆಡಿದ್ರು. ಆ ಒಂದು ನಿಟ್ಟಿನಲ್ಲಿ ಆ ಸಮಯದಲ್ಲಿ ಸ್ವತಃ ಖಂಡ್ರೆ ಅವರೇ ತಾವು KPCC ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಳ್ಳೋದಕ್ಕೆ ಹಿಂದೇಟು ಹಾಕಿದ್ರು. ಕಾರಣ ಏನು ಅಂದರೆ, ಕಾಂಗ್ರೆಸ್ನಲ್ಲಿ ಒನ್ ಮ್ಯಾನ್ ಒನ್ ಪೋಸ್ಟ್ ಅನ್ನುವಂತಹ ಒಂದು ನಿಯಮ ಇದೆ. ಹಾಗಾಗಿ ಆ ಸಮಯದಲ್ಲಿ ಸಚಿವ ಈಶ್ವರ್ ಖಂಡ್ರೆ ಅವರು ತಮ್ಮ ಸಚಿವ ಸ್ಥಾನವನ್ನು ಬಿಟ್ಟು ಕೊಡೋದಕ್ಕೆ ಅವರು ರೆಡಿ ಇರಲಿಲ್ಲ. ಸೊ ಆ ಸಮಯದಲ್ಲಿ ಅವರು ಕಾಂಗ್ರೆಸ್ ಅಧ್ಯಕ್ಷರಾಗೋದಕ್ಕೆ ಸಾಧ್ಯವಾಗಿರಲಿಲ್ಲ. ಆದರೆ ಈಗ ಈಶ್ವರ್ ಖಂಡ್ರೆ ಅವರನ್ನು ಅಧ್ಯಕ್ಷರನ್ನಾಗಿ ಮಾಡೋದಕ್ಕೆ ಅಥವಾ ನೀವು ಅಧ್ಯಕ್ಷರು ಆಗಬೇಕು ಅಂತ ಸ್ವತಃ KC Venugopal ಅವರು ಮತ್ತು Mallikarjun Kharge ಅವರು ಈಶ್ವರ್ ಖಂಡ್ರೆ ಅವರಿಗೆ ಸೂಚಿಸಿದ್ದಾರೆ. ನೀವು ಸಚಿವ ಸ್ಥಾನದಿಂದ ಕೆಳಗಡೆ ಇಳಿದು KPCC ಉಸ್ತುವಾರಿಯನ್ನು ನೀವು ವಹಿಸಿಕೊಳ್ಳಬೇಕು ಅನ್ನುವಂತಹ ಸೂಚನೆ ಈಗ ಈಶ್ವರ್ ಖಂಡ್ರೆ ಅವರಿಗೆ ಬಂದಿದೆ. ಆದರೆ ಈಶ್ವರ್ ಖಂಡ್ರೆ ಅವರು ತಮ್ಮ ನಿಲುವನ್ನು ಇನ್ನೂ ಕೂಡ ಸ್ಪಷ್ಟಪಡಿಸಿಲ್ಲ. ಅವರು ಸಮಯಾವಕಾಶವನ್ನು ಕೇಳಿದ್ದಾರಂತೆ. ನನಗೆ ಸ್ವಲ್ಪ ಸಮಯಾವಕಾಶವನ್ನು ಕೊಡಿ, ನಾನು ಆಪ್ತರ ಜೊತೆ ಚರ್ಚೆಯನ್ನು ನಡೆಸಿ ಆನಂತರ ನನ್ನ ಡಿಸಿಷನನ್ನು ನಿಮಗೆ ಹೇಳ್ತೀನಿ ಅಂತ. ಒಂದು ವೇಳೆ ಈಶ್ವರ್ ಖಂಡ್ರೆ ಅವರು ಏನಾದರೂ ಈ ಒಂದು ಡಿಸಿಷನ್ಗೆ ಒಪ್ಪಲಿಲ್ಲ, ಇಲ್ಲ ನಾನು KPCC ಅಧ್ಯಕ್ಷನಾಗೋದಿಲ್ಲ, ನಾನು ಸಚಿವ ಸ್ಥಾನದಲ್ಲಿಯೇ ಮುಂದುವರಿತೀನಿ ಅನ್ನುವಂತಹ ತಮ್ಮ ಡಿಸಿಷನ್ ಏನಾದರೂ ಅವರು ಕೊಟ್ಟರೆ, ಆಗ ಕಾಂಗ್ರೆಸ್ ಹೈಕಮಾಂಡ್ ಮತ್ತೊಂದು ಪ್ಲಾನನ್ನು ಮಾಡಿಕೊಂಡಿದೆ. ಆ ಪ್ಲಾನ್ನ ಪ್ರಕಾರ ಉಮಾಶ್ರೀ ಅವರಿಗೆ KPCC ಅಧ್ಯಕ್ಷ ಸ್ಥಾನವನ್ನು ಕೊಡೋದಕ್ಕೆ ನಿರ್ಣಯ ಮಾಡಿದೆ. ಉಮಾಶ್ರೀ ಅವರು ಯಾಕೆ ಅಂತ ಹೇಳಿಬಿಡ್ತೀನಿ ಗೆಳೆಯರೆ. ಉಮಾಶ್ರೀ ಅವರು ಈಗ MLC ಆಗಿದ್ದಾರೆ. ಅವರು MLC ಆಗಿ ಅಲ್ಲಿ ತಮ್ಮ ಕೆಲಸವನ್ನು ಏನು ತಾವು ಮಾಡಬೇಕಾಗಿರೋ ಕೆಲಸ ಮಾಡ್ತಾ ಇದ್ದಾರೆ. ಈಗ KPCC ಅಧ್ಯಕ್ಷರನ್ನ ನಾಮಕಾವಸ್ಥೆ ಕೇವಲ ಹೆಸರಿಗೆ ಮಾತ್ರ ಉಮಾಶ್ರೀ ಅವರನ್ನ ಅಲ್ಲಿ ತಂದು ಕೂರಿಸಿ, ಆ ನಂತರದಲ್ಲಿ ತಾವು ಅಂದರೆ ಹೈಕಮಾಂಡ್ ಅಲ್ಲಿಂದಲೇ ಈ ಒಂದು ಕರ್ನಾಟಕದ ಈ ಏನಿದೆ ಏನೆಲ್ಲ ನಡೀತಾ ಇದೆಯಲ್ಲ ಅದೆಲ್ಲದಕ್ಕೂ ಕೂಡ ಒಂದು ಸ್ವಲ್ಪ ಫುಲ್ ಸ್ಟಾಪ್ ಇಡೋದಕ್ಕೆ ನಿರ್ಣಯ ಮಾಡಿದೆ. ಗೆಳೆಯರೆ, ಈಗ ಹೈಕಮಾಂಡ್ ಯಾವ ಮಟ್ಟದಲ್ಲಿ ಇದೆ ಅಂದರೆ ಕರ್ನಾಟಕದ ವಿಚಾರವಾಗಿ ಏನೇ ಆದರೂ ಕೂಡ ಕರ್ನಾಟಕವನ್ನು ಕಳೆದುಕೊಳ್ಳೋದಕ್ಕೆ ಅವರಿಗೆ ಇಷ್ಟ ಇಲ್ಲ. ಹಂಗೂ ಹಿಂಗೂ ಏನೇನೋ ಸರ್ಕಸ್ ಮಾಡಿ ಇನ್ನು 3 ವರ್ಷಗಳ ಕಾಲ ಅಧಿಕಾರದಲ್ಲಿ ಇದ್ದರೆ ಸಾಕು ಅನ್ನುವಷ್ಟರ ಮಟ್ಟಿಗೆ ಹೈಕಮಾಂಡ್ ಈಗ ಬಂದಿದೆ. ಯಾಕೆಂದರೆ ಗೆಳೆಯರೆ, ಭಾರತದಲ್ಲಿ ಇಡೀ ದೇಶದಲ್ಲಿಯೇ ಕರ್ನಾಟಕ ಮತ್ತು ತೆಲಂಗಾಣ ಬಿಟ್ಟರೆ ಬೇರೆ ಎಲ್ಲಿಯೂ ಕೂಡ ಕಾಂಗ್ರೆಸ್ ಸ್ವತಂತ್ರವಾಗಿ ಅಧಿಕಾರದಲ್ಲಿ ಇಲ್ಲ. ಅದರಲ್ಲೂ ಕೂಡ ದೊಡ್ಡ ರಾಜ್ಯಗಳಲ್ಲಿ ಎಲ್ಲಿಯೂ ಅಧಿಕಾರದಲ್ಲಿಲ್ಲ. ದೊಡ್ಡ ರಾಜ್ಯ ಅಂದರೆ ಅದು ಕರ್ನಾಟಕ ಬಿಟ್ಟರೆ ಬೇರೆ ಯಾವ ದೊಡ್ಡ ರಾಜ್ಯದಲ್ಲಿಯೂ ಕೂಡ ಅಧಿಕಾರದಲ್ಲಿಲ್ಲ. ಹಾಗಾಗಿ ಏನೇನೋ ಸರ್ಕಸ್ ಮಾಡಿ ನಾವು 3 ವರ್ಷ ಒಂದು ಅಧಿಕಾರವನ್ನು ಪೂರ್ಣಗೊಳಿಸಿ ಬಿಡೋಣ ಅನ್ನುವಂಥ ಮಟ್ಟಿಗೆ ಈಗ ಕಾಂಗ್ರೆಸ್ ಹೈಕಮಾಂಡ್ ಇದೆ. ಅದರ ಒಂದು ಪ್ರಭಾವವೇ ಈಗ ಈಶ್ವರ್ ಖಂಡ್ರೆ ಅವರು ಒಪ್ಪಲಿಲ್ಲ ಅಂದರೆ ಉಮಾಶ್ರೀ ಅವರನ್ನು ನಾಮಕಾವಸ್ಥೆ KPCC ಅಧ್ಯಕ್ಷರನ್ನಾಗಿ ಮಾಡೋದಕ್ಕೆ ಹೈಕಮಾಂಡ್ ನಿರ್ಧಾರ ಮಾಡಿದೆ. ಇನ್ನು ಉಮಾಶ್ರೀ ಅವರು ಯಾವ ಬಣದ ಪರವಾಗಿ ಇದ್ದಾರೆ ಅವರಿಗೆ ಅದು ಹೆಚ್ಚು ಲಾಭವೂ ಕೂಡ ಆಗುತ್ತೆ. ನನಗನ್ಸುತ್ತೆ ಉಮಾಶ್ರೀ ಅವರು ಸದ್ಯ ಯಾವ ಬಣದಲ್ಲಿಯೂ ಕೂಡ ಗುರುತಿಸಿಕೊಂಡಿಲ್ಲ. ಒಂದು ವೇಳೆ ಅವರೇನಾದರೂ ಅಧ್ಯಕ್ಷರಾದರೆ ಅವರನ್ನು ಯಾರು ತಮ್ಮ ವಿಶ್ವಾಸಕ್ಕೆ ತೆಗೆದುಕೊಳ್ತಾರೋ ಅವರು ಕಾಂಗ್ರೆಸ್ನಲ್ಲಿ ಹೆಚ್ಚು ಪ್ರಭಾವಿಗಳಾಗಿರ್ತಾರೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಆನಂತರದಲ್ಲಿ ಗೆಳೆಯರೆ, ಈ ತರಹೂ ಆಗಬಹುದು. ಒಂದು ವೇಳೆ ಈಶ್ವರ್ ಖಂಡ್ರೆ ಅವರೇನಾದರೂ ಒಪ್ಪಲಿಲ್ಲ ಅಂದರೆ ಆಗ Sathish Jarakiholi ಅವರೇ KPCC ಅಧ್ಯಕ್ಷರಾಗೋದ್ರಲ್ಲಿ ಯಾವ ಅಚ್ಚರಿಯೂ ಇಲ್ಲ ಅನ್ಸುತ್ತೆ. ಯಾಕೆಂದರೆ Dk Shivakumar ಅವರಿಗೆ ಬೇರೆ ಇನ್ನೊಂದೇನೋ ಹೇಳಿ ಅವರನ್ನು ಸಮಾಧಾನಪಡಿಸಿ ಇಲ್ಲಿ KPCC ಅಧ್ಯಕ್ಷರನ್ನಾಗಿ Sathish Jarakiholi ಅವರನ್ನೇ ಮುಂದುವರಿಸುವಂತಹ ಒಂದು ನಿರ್ಧಾರವೂ ಕೂಡ ಆಗಬಹುದು. ಎಲ್ಲವೂ ಕೂಡ ಈ ವಾರದ ಅಂತ್ಯದ ಒಳಗೆ ಆಗೇ ಆಗತ್ತೆ. ಯಾಕೆಂದರೆ ನಾಳೆ Siddaramaih ಅವರು ಮತ್ತು Dk Shivakumar ಅವರು ದೆಹಲಿಗೆ ತೆರಳಿ ಸ್ವತಃ ಸೋನಿಯಾ ಗಾಂಧಿ ಅವರ ಜೊತೆಗೆ ಮೀಟಿಂಗ್ ಮಾಡಲಿದ್ದಾರೆ. ಈ ಒಂದು ಮೀಟಿಂಗ್ನಲ್ಲಿ ಸಚಿವ ಸಂಪುಟ ಪುನರ್ರಚನೆ ಮತ್ತು KPCC ಅಧ್ಯಕ್ಷರ ಬದಲಾವಣೆ ಇವೆರಡೂ ಕೂಡ ಪ್ರಾಸೆಸ್ಗೆ ಬರುತ್ತೆ. ಆ ನಂತರದಲ್ಲಿ Dk Shivakumar ಅವರು ಏನು 100 ಕಾಂಗ್ರೆಸ್ ಕಚೇರಿಗಳನ್ನು ಉದ್ಘಾಟನೆ ಮಾಡುವ ಒಂದು ವಿಚಾರದಲ್ಲಿದ್ದಾರಲ್ಲ, ಸೊ ಅದೆಲ್ಲವೂ ಕೂಡ ಆದ ನಂತರ Dk Shivakumar ಅವರು KPCC ಅಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿತಾರೆ. ಆ ನಂತರದಲ್ಲಿ ನೂತನ ಅಧ್ಯಕ್ಷರಾಗಿ ಬಂದು ಕೂರ್ತಾರೆ. ಗೆಳೆಯರೆ, ನಿಮ್ಮ ಅನಿಸಿಕೆ ಏನು? ಯಾರು KPCC ಅಧ್ಯಕ್ಷರಾದರೆ ಸೂಕ್ತ ಅಂತ ನಿಮಗನ್ಸತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಗಳ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.